ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Vinay TVಗೆ ಹಾಗೂ ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡೋಕ್ಕೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋಸು ಬೇಗನೆ ನೋಡ್ಬೋದು. ಗ್ರೂಪ್ ಬಿ ಸಿ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಆಹ್ವಾನ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರುವ ಬಿ ಮತ್ತು ಸಿ ದರ್ಜೆಯ ಹುದ್ದೆಗಳ ವಿವಿಧ ನೇಮಕಾತಿಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹುದ್ದೆ ಹೆಸರು ಗ್ರೂಪ್ ಬಿ ವೃಂದ. ಹುದ್ದೆ ಹೆಸರು ಸಹಾಯಕ ಅಭಿಯಂತರ 33 ಕರ್ನಾಟಕ +3 ಹೈದರಾಬಾದ್ ಕರ್ನಾಟಕ ಸಿವಿಲ್. ಸಹಾಯಕ ಅಭಿಯಂತರ 9 ಕರ್ನಾಟಕ +1 ಹೈದರಾಬಾದ್ ಕರ್ನಾಟಕ ಎಲೆಕ್ಟ್ರಿಕಲ್. ಸಹಾಯಕ ಅಭಿಯಂತರರು 2 ಕರ್ನಾಟಕ +1 ಹೈದರಾಬಾದ್ ಕರ್ನಾಟಕ ಕಂಪ್ಯೂಟರ್ ವಿಜ್ಞಾನ. ಎರಡು ಹುದ್ದೆಗಳ ಹೆಸರು ಗ್ರೂಪ್ ಸಿ ವೃಂದ. ಹುದ್ದೆಯ ಹೆಸರು ಕಿರಿಯ ಅಭಿಯಂತಕರ 23 ಕರ್ನಾಟಕ 1 ಹೈದರಾಬಾದ್ ಕರ್ನಾಟಕ ಸಿವಿಲ್. ಕಿರಿಯ ಅಭಿಯಂತಕ 12 ಕರ್ನಾಟಕ ಎಲೆಕ್ಟ್ರಿಕಲ್. ಕಿರಿಯ ಅಭಿಯಂತಕರ 4 ಕರ್ನಾಟಕ ವಿದ್ಯಾರ್ಥಿ ಮೆಕ್ಯಾನಿಕಲ್. ಹುದ್ದೆಯ ಹೆಸರು ಗ್ರೂಪ್ ಸಿ ವೃಂದ ತಾಂತ್ರಿಕೇತರ ಹುದ್ದೆಗಳು. ಹುದ್ದೆಯ ಹೆಸರು ಕೆಮಿಸ್ಟ್ರಿ ಗೇಟ್ 1 MSc ಆಗಿರಬೇಕು. ಸಹಾಯಕ 20 ಕರ್ನಾಟಕ +1 ಹೈದರಾಬಾದ್ ಕರ್ನಾಟಕ ಪದವಿ. ಪ್ರಯೋಗಾಲಯ ಸದಾ 1 ಹೈದರಾಬಾದ್ ಕರ್ನಾಟಕ ಪದವಿ. ಆಪರೇಟರ್ 1 ಕರ್ನಾಟಕ +2 ಹೈದರಾಬಾದ್ ಕರ್ನಾಟಕ PUC ಅಥವಾ ITI ಆಗಿರಬೇಕು. ಸೆಕೆಂಡ್ ಉಗ್ರಾಣ ಬಾಲಕ 8 ಕರ್ನಾಟಕ +2 ಹೈದರಾಬಾದ್ ಕರ್ನಾಟಕ PUC. ಮಾಪನ ಚದುರಂಗ 110 ಕರ್ನಾಟಕ +18 ಹೈದರಾಬಾದ್ ಕರ್ನಾಟಕ PUC. ಕಿರಿಯ ಸಹಾಯಕ 2 ಕರ್ನಾಟಕ 3 Hyderabad Karnataka PUC. Data entry operator 1 Karnataka 1 Hyderabad Karnataka PUC. ಶೀಘ್ರಲಿಪಿಗಾರರು 2 PUC ಆಗಿರಬೇಕು. ವಿಶೇಷ ಸೂಚನೆ: ಅಭ್ಯರ್ಥಿಗಳು ನಿಗದಿಪಡಿಸಿದ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 50%ಕ್ಕಿಂತ ಹೆಚ್ಚು ಅಂಕವನ್ನು ಹೊಂದಿರಬೇಕು ಹಾಗೂ ಕೇಳಿರುವ ಹುದ್ದೆಗೆ ಕಡ್ಡಾಯವಾಗಿ ಕೆಲಸದ ಅನುಭವ ಹೊಂದಿರಬೇಕು. ಅರ್ಜಿ ಶುಲ್ಕ ವರ್ಗ ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ ಗ್ರೂಪ್ ಬಿ 600 ರೂಪಾಯಿ, ಗ್ರೂಪ್ ಸಿ 400 ರೂಪಾಯಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದವರಿಗೆ ಸಂಪೂರ್ಣ ಶುಲ್ಕ ವಿನಾಯಿತಿ ಇರುತ್ತದೆ. ಅರ್ಜಿ ಶುಲ್ಕವನ್ನು ಕೆನರಾ ಬ್ಯಾಂಕ್ನಲ್ಲಿ ಮಾತ್ರ ಪಾವತಿಸಬೇಕು ಮತ್ತು ಸೇವಾ ಶುಲ್ಕ 8 ರೂಪಾಯಿ. ವಯೋಮಿತಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 35 ವರ್ಷಗಳು, ಪ್ರವರ್ಗ 2A 2B 3A 3B ಅಭ್ಯರ್ಥಿಗಳಿಗೆ 38 ವರ್ಷಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷಗಳು. ಆಯ್ಕೆಯ ವಿಧಾನ: ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು 50%ರಷ್ಟು ಮತ್ತು ಪ್ರಾಯೋಗಿಕ ಪರೀಕ್ಷೆಯಲ್ಲಿ 50% ಅಂಕ ಸಮಾನವಾಗಿ ಪರಿಗಣಿಸಿ ಆಯ್ಕೆ ಪಟ್ಟಿ ತಯಾರಿಸಲಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಈ ರೀತಿ ಇದೆ ವಿಧಾನ.
ಇನ್ನು ಪ್ರಮುಖ ದಿನಾಂಕಗಳು: ಅರ್ಜಿ ಪ್ರಾರಂಭ ದಿನಾಂಕ 29/8/2018, ಅರ್ಜಿ ಕೊನೆಯ ದಿನಾಂಕ 27/9/2018, ಅರ್ಜಿ ಶುಲ್ಕ ಪಾವತಿ 28/9/2018. ಅರ್ಜಿ ಸಲ್ಲಿಸುವುದು: ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ನಲ್ಲಿ 27/9/2018ರವರೆಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವುದು. ಹೆಚ್ಚಿನ ಮಾಹಿತಿಗಾಗಿ ಇಲಾಖೆ ವೆಬ್ಸೈಟ್ ತೆರೆದು ಸೂಕ್ತ ದಾಖಲಾತಿಯೊಂದಿಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ ಅನ್ನು ಬಳಸಿ ನೇರವಾಗಿ ಇಲಾಖೆ ವೆಬ್ಸೈಟ್ ಅನ್ನು ತೆರೆಯಬಹುದು. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದ.